ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಗಣಿತೀಯ ಅರ್ಥಶಾಸ್ತ್ರದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಎರಡು ಮೂರು ವಿಡಿಯೋಗಳಲ್ಲಿ ಗಣಿತೀಯ ಅರ್ಥಶಾಸ್ತ್ರದ ವ್ಯಾಪ್ತಿ ಮತ್ತು ಸ್ವರೂಪ, ಆರ್ಥಿಕ ಸಿದ್ಧಾಂತಗಳಲ್ಲಿ ಗಣಿತೀಯ ಅರ್ಥಶಾಸ್ತ್ರ ಪಾತ್ರ ಮತ್ತು ಗಣಿತೀಯ ಅರ್ಥಶಾಸ್ತ್ರದ ಮಿತಿಗಳ ಬಗ್ಗೆ ಹಿಂದಿನ ಅವಧಿಯಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. ಇವತ್ತಿನ ಅವಧಿಯಲ್ಲಿ ಸಂಖ್ಯಾ ಪದ್ಧತಿ ಎಂದರೇನು, ಆ ಸಂಖ್ಯಾ ಪದ್ಧತಿಯ ವಿಧಗಳ ಬಗ್ಗೆ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ವಿಡಿಯೋವನ್ನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ಅಭ್ಯರ್ಥಿಗಳು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ರಿ, ಸಂಖ್ಯಾ ಪದ್ಧತಿ ಎಂದರೆ ಸಂಖ್ಯೆಗಳನ್ನು ಪ್ರತಿನಿಧಿಸುವ ಅಥವಾ ಹೆಸರಿಸುವ ವಿಧಾನವಾಗಿದೆ. ಏನು ಸಂಖ್ಯಾ ಪದ್ಧತಿ ಅಂದ್ರೆ ಏನು? ಸಂಖ್ಯೆಗಳನ್ನ ಪ್ರತಿನಿಧಿಸುವ ಹಾಗೂ ಅವುಗಳನ್ನ ಹೆಸರಿಸುವಂತ ಒಂದು ವಿಧಾನಕ್ಕೆ ನಾವೇನ್ ಕರಿತೀವಿ? ಸಂಖ್ಯಾ ಪದ್ಧತಿ ಅಂತ ಕರಿತೀವಿ. ಸಂಖ್ಯೆಗಳು ಗಣತೀಯ ಮೌಲ್ಯಗಳಾಗಿದ್ದು, ಇವು ಸಂಖ್ಯೆ ಏನಿದಾವಲ್ಲ ಅವು ಗಣಿತೀಯ ಮೌಲ್ಯಗಳಾಗಿದ್ದು, ಅವುಗಳ ಸಹಾಯದಿಂದ ಆರ್ಥಿಕ ಚಲ ಪರಿಮಾಣಗಳ ಮೌಲ್ಯಗಳನ್ನ ಅಳೆಯಲು ಸಾಧ್ಯವಾಗುತ್ತದೆ. ಏನು ಈ ಅಂಕಿಅಂಶಗಳ ಸಹಾಯದಿಂದ ಆರ್ಥಿಕ ಛಲ ಪರಿಣಾಮಗಳ ಮೌಲ್ಯವನ್ನ, ಅಂದ್ರೆ ಅವಕ್ಕೆ ಮೌಲ್ಯ ಎಷ್ಟಿದೆ ಎಂಬುದನ್ನ ಅಳೆಯಲು ಸಾಧ್ಯವಾಗುತ್ತದೆ. ಇದರಿಂದ ಸಂಖ್ಯೆಗಳಿಂದ ನಿಖರವಾದ ಮಾಹಿತಿಯನ್ನು ಪಡೆಯಲು ಅವಕಾಶವನ್ನ ಮಾಡಿಕೊಡುತ್ತದೆ. ಈ ಅಂಕಿ ಸಂಖ್ಯೆಗಳಿಂದ ನಮಗೇನ್ ಲಭ್ಯ ಆಗತ್ತಂತಂದ್ರ ನಿಖರವಾದ ಮಾಹಿತಿಯನ್ನ ನಾವೇನ್ ಮಾಡ್ಬೋದು, ಪಡೆಯಲು ಸಾಧ್ಯ ಆಗ್ತದೆ. ಅಂದ್ರೆ ಇಷ್ಟೇ ಅದ, ಇಷ್ಟ ಆಗಬಹುದು, ಇಷ್ಟಿದೆ, ಸ್ಪಷ್ಟವಾಗಿ ಮತ್ತು ನಿಖರವಾದ ಮಾಹಿತಿ ಬೇಕಾದ್ರೆ ನಮ್ಗೆ ಅಂಕಿಅಂಶಗಳು ಬೇಕಾಗ್ತಾವ. ಸಂಖ್ಯಾ ಪದ್ಧತಿಯು ಗಣಿತ ಶಾಸ್ತ್ರದಲ್ಲಿ ಮಹತ್ವವನ್ನು ಪಡೆದುಕೊಂಡಿದೆ. ಇದೇ ನಂಬರ್ ಸಿಸ್ಟಮ್ ಇದೆಯಲ್ಲ, ಈ ನಂಬರ್ ಸಿಸ್ಟಮ್ ಗಣಿತೀಯ ಅರ್ಥಶಾಸ್ತ್ರದಲ್ಲಿ ಮಹತ್ವವನ್ನ ಪಡೆದುಕೊಂಡಿದೆ. ಇಷ್ಟು ನೀವು ಪೀಠಿಕೆಯಲ್ಲಿ ಬರಿಬೇಕಾಗ್ತದೆ. ಪೀಠಿಕೆ ಆದ್ಮೇಲೆ ಈ ಗಣಿತೀಯ ಅರ್ಥಶಾಸ್ತ್ರದಲ್ಲಿ ಈ ಸಂಖ್ಯಾ ಪದ್ಧತಿ ಏನಿದೆಯಲ್ಲ, ಅದರಲ್ಲಿ ಕೆಲವೊಂದು ವಿಧಗಳದಾವ. ಆ ವಿಧಗಳ ಬಗ್ಗೆ ಇವತ್ತು ಇವತ್ತಿನ ಅವಧಿಯಲ್ಲಿ ಚರ್ಚೆ ಮಾಡುವಂತ ಕೆಲಸವನ್ನ ಮಾಡೋಣ. ಒಂದೇದು ಯಾವುದು? ಸ್ವಾಭಾವಿಕ ಮತ್ತು ನೈಸರ್ಗಿಕ ಸಂಖ್ಯೆಗಳು. ಸ್ವಾಭಾವಿಕ ಅಥವಾ ನೈಸರ್ಗಿಕ ಸಂಖ್ಯೆಗಳು, ಇವಕ್ಕೆ ನಾವು ಇಂಗ್ಲಿಷ್ ಒಳಗ ನ್ಯಾಚುರಲ್ ನಂಬರ್ಸ್ ಅಂತ ಕರಿತೇವೆ. ನೈಜ ಸಂಖ್ಯೆಗಳು ರಿಯಲ್ ನಂಬರ್ಸ್, ಪೂರ್ಣ ಸಂಖ್ಯೆಗಳು ಹೋಲ್ ನಂಬರ್ಸ್, ಪೂರ್ಣಾಂಕಗಳು ಇಂಟಿಗ್ರೇಸ್, ಭಾಗಲಬ್ಧ ಸಂಖ್ಯೆಗಳು ರ್ಯಾಷನಲ್ ನಂಬರ್, ಅಭಾಗಲಬ್ಧ ಸಂಖ್ಯೆಗಳು ಇರ್ರ್ಯಾಷನಲ್ ನಂಬರ್, ಸಂಕೀರ್ಣ ಸಂಖ್ಯೆಗಳು ಕಾಂಪ್ಲೆಕ್ಸ್ ನಂಬರ್, ಅವಿಭಾಜ್ಯ ಸಂಖ್ಯೆಗಳು ಪ್ರೈಮ್ ನಂಬರ್ ಅಂತೇಳಿ. ಇಷ್ಟು ಸಂಖ್ಯಾ ವಿಧ ಪದ್ಧತಿಗಳಲ್ಲಿ ಎಂಟು ವಿಧಗಳನ್ನ ಕಾಣಬಹುದು. ಈಗ ಆ ವಿಧಗಳ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ ನೋಡ್ರಿ, ಸ್ವಾಭಾವಿಕ ಅಥವಾ ನೈಸರ್ಗಿಕ ಸಂಖ್ಯೆಗಳು, ನಾವು ಇಂಗ್ಲಿಷ್ ಏನ್ ಕರಿತೀವಿ? ನ್ಯಾಚುರಲ್ ನಂಬರ್ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಇವು ನಿತ್ಯ ಬಳಕೆಯಲ್ಲಿರುವ ಸಂಖ್ಯೆಗಳನ್ನ ನೈಸರ್ಗಿಕ ಸಂಖ್ಯೆಗಳೆಂದು ಕರೆಯುತ್ತೇವೆ. ಅಂದ್ರ ಪ್ರತಿನಿತ್ಯ ಬಳಕೆ ಮಾಡಲು ನಾವೇನ್ ಸಂಖ್ಯೆಗಳನ್ನ ಬಳಸ್ತೇವಲ್ಲ, ಅಂತ ಸಂಖ್ಯೆಗಳನ್ನ ನಾವೇನ್ ಕರಿತೀವಿ? ನಿತ್ಯ ಬಳಕೆಯ ಸಂಖ್ಯೆಗಳಂತ ಕರಿತೇವೆ. ಫಾರ್ ಎಕ್ಸಾಂಪಲ್, ಒಂದರಿಂದ ಅನಂತದವರೆಗೆ one is equal to infinity ಅಂತ ಕರೀತಾರೆ. ಅನಂತದವರೆಗೆ ಧನಾತ್ಮಕ ಸಂಖ್ಯೆಗಳು ಆಗಿವೆ. ಈ ಸಂಖ್ಯೆಗಳನ್ನ ಎಣಿಕೆ ಮಾಡಲು ಬಳಸುವ ಸಂಖ್ಯೆಗಳಾಗಿರುತ್ತವೆ. ಒಂದು ಒಂದರಿಂದ ಅನಂತವಾಗಿರ್ತವು. ಆ ಸಂಖ್ಯೆಗಳನ್ನ ನಮ್ಗೆ ಏನ್ ಮಾಡಕ ಎಣಿಕೆ ಮಾಡಲು ಸಾಧ್ಯ ಆಗ್ತದೆ. ಅಂತ ಸಂಖ್ಯೆಗಳಿಗೆ ನಾವೇನ್ ಕರಿತೀವಿ? ಸ್ವಾಭಾವಿಕ ಅಥವಾ ನೈಸರ್ಗಿಕ ಸಂಖ್ಯೆಗಳಂತೇಳಿ ಕರಿತೇವೆ. ಇಲ್ಲಿ ಎಕ್ಸಾಂಪಲ್ ನೋಡ್ರಿ, ಎನ್ is equal to ಏನು? N is equal to is equal to one ಅಲ್ಪವಿರಾಮ two ಅಲ್ಪವಿರಾಮ three four five six seven eight nine ten ಹಿಂಗಂತೇಳಿ continuous ಆಗಿ ಏನಾಗ್ತದ? ಈ ನಂಬರು ಹೋಗ್ತದ. ಇಂಥ ನಂಬರ್ ನಾವೇನ್ ಕರಿತೀವಿ? ಆ ಸ್ವಾಭಾವಿಕ ಅಥವಾ ನೈಸರ್ಗಿಕ ಸಂಖ್ಯೆಗಳಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಸೆಕೆಂಡ್ ಒನ್, ನೈಜ ಸಂಖ್ಯೆಗಳು. ಎಂತವು? ನೈಜ ಸಂಖ್ಯೆಗಳು, ಅದಕ್ಕೆ ರಿಯಲ್ ನಂಬರ್ ಅಂತ ಕರಿತೀವಿ. ನೈಜ ಸಂಖ್ಯೆ ಎಂದರೆ ಭಾಗವಾಗುವ ಮತ್ತು ಭಾಗವಾಗದ ಸಂಖ್ಯೆಗೆ ನೈಜ ಸಂಖ್ಯೆ ಎಂದು ಕರೆಯುತ್ತೇವೆ. ಅಂದ್ರೆ ಕೆಲವೊಂದು ಸಂಖ್ಯೆಗಳ ಭಾಗ ಆಗ್ತಾವ, ಇನ್ನೂ ಕೆಲವೊಂದು ಸಂಖ್ಯೆಗಳು ಭಾಗವಾಗದ ಸಂಖ್ಯೆಗಳು ಇರ್ತಾವಲ್ಲ, ಅಂತ ನಾವೇನ್ ಕರಿತೀವಿ? ನೈಜ ಸಂಖ್ಯೆ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಎರಡು ಸಂಪೂರ್ಣವಾಗಿ ಭಾಗ ಆಗ್ತದ, ಮೈನಸ್ ಟೂ ಆಗ್ತದ, ತ್ರೀ ಸಂಪೂರ್ಣ, one divide by two, one divide five, four, ಇಂತಹ ಸಂಖ್ಯೆಗಳನ್ನ ನಾವೇನ್ ಕರಿತೀವಿ? ನೈಜ ಸಂಖ್ಯೆಗಳಂತೇಳಿ ಕರಿತೀವಿ. ಇನ್ನೊಂದು ಯಾವುದು? ಪೂರ್ಣ ಸಂಖ್ಯೆಗಳು. ಜೀರೋ ಒಳಗೊಂಡ ಸ್ವಾಭಾವಿಕ ಸಂಖ್ಯೆಗಳ ಗಣಕ್ಕೆ ಪೂರ್ಣ ಸಂಖ್ಯೆಗಳೆಂದು ಕರೆಯುತ್ತೇವೆ. ಏನು? ಶೂನ್ಯವನ್ನ ಒಳಗೊಂಡಂತ ಸ್ವಾಭಾವಿಕ ಸಂಖ್ಯೆಗಳ ಗಣ ಏನಿದೆಯಲ್ಲ, ಆ ಗಣಕ್ಕೆ ನಾವೇನ್ ಕರಿತೀವಿ? ಪೂರ್ಣ ಸಂಖ್ಯೆಗಳಂತೇಳಿ ಕರಿತೇವೆ. ಇಲ್ಲಿ ನೋಡ್ರಿ, zero one two three four five six seven seven eight nine ten ಈ ತರ. ಅಂದ್ರ ಶೂನ್ಯವನ್ನ ಒಳಗೊಂಡಿತ್ತಂತಂದ್ರ ಅದಕ್ಕೆ ನಾವ್ ಎಂತ ಸಂಖ್ಯೆ ಅಂತ ಕರಿತೀವಿ? ಪೂರ್ಣ ಸಂಖ್ಯೆಗಳಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ನೆಕ್ಸ್ಟ್ ಒನ್, ಪೂರ್ಣಾಂಕಗಳು.
ಈ ಪೂರ್ಣಾಂಕಗಳು ಸಂಪೂರ್ಣ ಸಂಖ್ಯೆಗಳಾಗಿದ್ದು ಶೂನ್ಯ, ಧನಾತ್ಮಕ ಮತ್ತು ಋಣಾತ್ಮಕ ಸಂಖ್ಯೆಗಳನ್ನ ಒಳಗೊಂಡಿರುತ್ತವೆ. ಏನು, ಈ ಪೂರ್ಣಾಂಕ ಏನದಾವಲ್ಲ, ಇವು ಸಂಪೂರ್ಣ ಸಂಖ್ಯೆಗಳಾಗಿದ್ದು ಈ ಸಂಖ್ಯೆಗಳು ಶೂನ್ಯ, ಧನಾತ್ಮಕ, ಋಣಾತ್ಮಕ ಸಂಖ್ಯೆಗಳನ್ನ ಒಳಗೊಂಡಿರುವಂತಹ ಒಂದು ಗುಂಪಿಗೆ ನಾವೇನ್ ಕರಿತೀವಿ? ಪೂರ್ಣಾಂಕ ಅಂತ ಕರಿತೀವಿ. ಇಲ್ಲಿ ಉದಾಹರಣೆ ನೋಡ್ರಿ, ಜೆಡ್ is equal to ಇಲ್ಲಿ ಮೈನಸ್ ತ್ರೀ ಅದ, ಮೈನಸ್ ಟೂ ಐತಿ, ಮೈನಸ್ ಫೋರ್ ಮತ್ತು ವಾಪಸ್ ಶೂನ್ಯ ಇದೆ, ಒಂದಿದೆ, ಟೂ ಮತ್ತು ತ್ರೀ ಇದೆ. ಇಲ್ಲಿ ಧನಾತ್ಮಕನೂ ಐತಿ, ಋಣಾತ್ಮಕನೂ ಐತಿ, ಶೂನ್ಯ ಕೂಡ ಅದ. ಇಂತಹ ಸಂಖ್ಯೆಗಳಿದ್ದು ಅಂತಂದ್ರ ಅವನ್ನ ಏನ್ ಕರಿತೀವಿ? ಪೂರ್ಣಾಂಕ ಸಂಖ್ಯೆಗಳಂತೇಳಿ ಕರಿತೀವಿ. ನೆಕ್ಸ್ಟ್ ಏನು? ಭಾಗಲಬ್ಧ ಸಂಖ್ಯೆಗಳು. ಇಲ್ಲಿ ನೋಡ್ರಿ, ಭಾಗಲಬ್ಧ ಸಂಖ್ಯೆ ಎಂದರೆ ಎರಡು ಸಂಖ್ಯೆಗಳ ಅನುಪಾತವಾಗಿರುತ್ತದೆ. ಎರಡು ಸಂಖ್ಯೆಗಳ ಅನುಪಾತಕ್ಕೆ ನಾವೇನ್ ಕರಿತೀವಿ? ಭಾಗಲಬ್ಧ ಸಂಖ್ಯೆಗಳಂತ ಕರಿತೀವಿ. ಸಂಖ್ಯೆಯು ಅಂತ್ಯವಾಗುವ ಅಥವಾ ಅಂತಿಮವಾಗಿ ಆವರ್ತವಾಗುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದ್ದರೆ ಮಾತ್ರ ಅಂತಹ ಸಂಖ್ಯೆ ನಾವೇನ್ ಕರಿತೀವಿ? ಭಾಗಲಬ್ಧ ಸಂಖ್ಯೆ ಅಂತೇಳಿ ಕರಿತೀವಿ. ಎಕ್ಸಾಂಪಲ್ ನೋಡ್ರಿ, ಸೆವೆನ್ ಡಿವೈಡ್ ಬೈ ಟೂ. ಇಲ್ಲಿ ಕೂಡ ಎರಡು ಸಂಖ್ಯೆ ಅನುಪಾತದ ದಶಮಾಂಶ ಪದ್ಧತಿಯನ್ನು ಒಳಗೊಂಡಿದೆ. Ten divide by two ಅಥವಾ ಒನ್ ಡಿವೈಡ್ ಬೈ ಒನ್. ಇಂತಹ ಸಂಖ್ಯೆಗೆ ನಾವೇನ್ ಕರಿತೀವಿ? ಭಾಗಲಬ್ಧ ಸಂಖ್ಯೆಗಳಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇನ್ನೊಂದು ಅಭಾಗಲಬ್ಧ ಸಂಖ್ಯೆಗಳು. ಇಲ್ಲಿ ನೋಡ್ರಿ, ಅಂತಿಮವಾಗಿ ಆವರ್ತವಲ್ಲದ ಅಥವಾ ಅಪರಿಮಿತ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ. ಅಲ್ಲಿ ಪರಿಮಿತ ಇತ್ತು, ಇಲ್ಲಿ ಭಾಗಲಬ್ಧ ಸಂಖ್ಯೆ ಒಳಗೆ. ಇಲ್ಲಿ ಅಪರಿಮಿತ ದಶಮಾಂಶ ಪದ್ಧತಿಯನ್ನ ಅಥವಾ ವಿಸ್ತರಣೆಯನ್ನು ಹೊಂದಿರುವಂತ ಸಂಖ್ಯೆ ನಾವೇನ್ ಕರಿತೀವಿ? ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಎಕ್ಸಾಂಪಲ್ ನೋಡ್ರಿ, root of two, root of three, one divide by three, two divide by three. ಇವಕ್ಕೆ ನಾವೆಂತ ಸಂಖ್ಯೆ ಅಂತ ಕರಿತೀವಿ? ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಏನು? ಅವಿಭಾಜ್ಯ ಸಂಖ್ಯೆಗಳು. ಒಂದು ವೇಳೆ ಒಂದು ಅಥವಾ ಸ್ವತಃ ಆ ಸಂಖ್ಯೆಯಿಂದ ಮಾತ್ರ ಭಾಗವಾಗುವ ಸಂಖ್ಯೆಗೆ ನಾವೇನ್ ಕರಿತೀವಿ? ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಅಂದ್ರೆ ಒಂದಾಗಬಹುದು ಅಥವಾ ಸಂಪೂರ್ಣವಾಗಿ ಅದೇ ಸಂಖ್ಯೆಯಿಂದ ಭಾಗವಾಗುವಂತ ಸಂಖ್ಯೆಗಳು ಇರ್ತಾವಲ್ಲ, ಅಂತ ಸಂಖ್ಯೆಗೆ ನಾವೇನ್ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಎರಡು, ಇದು ಒಂದರಿಂದ ಭಾಗ ಆಗ್ತದೆ, ಅದನ್ನ ಬಿಟ್ರೆ ಎರಡರಿಂದ ಭಾಗ ಆಗ್ತದೆ. ಮೂರ್ನು ಕೂಡ ಹಂಗ ಒಂದು ಅಥವಾ ಮೂರು ಮಗ್ಗಿಯಲ್ಲಿ ಮಾತ್ರ ಭಾಗವಾಗ್ತದೆ. ಏಳು ಏಳು ಮಗ್ಗಿಯಿಂದ, ಹನ್ನೊಂದು ಹನ್ನೊಂದು ಮಗ್ಗಿ, ಇಪ್ಪತ್ಮೂರು ಇಪ್ಪತ್ತೊಂಬತ್ತು, ಇವು ಸಂಪೂರ್ಣವಾಗಿ ಅದೇ ಸಂಖ್ಯೆಯಿಂದ ಭಾಗವಾಗುವಂತ ಸಂಖ್ಯೆ ಇದ್ದು ಅಂತಂದ್ರ ಅವಕ್ ನಾವ್ ಎಂತ ಸಂಖ್ಯೆ ಅಂತ ಕರಿತೇವಿ? ಅವಿಭಾಜ್ಯ ಸಂಖ್ಯೆಗಳಂತೇಳಿ ಕರಿತೇವೆ.
ಇನ್ನೊಂದು ಯಾವುದು? ಸಂಕೀರ್ಣ ಸಂಖ್ಯೆಗಳು. ನಾವು ಕಾಂಪ್ಲೆಕ್ಸ್ ನಂಬರ್ ಅಂತ ಕರಿತೇವಲ್ಲ, ಈ ಸಂಖ್ಯೆಗಳು ಎ ಪ್ಲಸ್ ಬಿ ಐ ರೂಪದಲ್ಲಿರುವಂತ ಸಂಖ್ಯೆಗಳನ್ನ ನಾವೇನ್ ಕರಿತೀವಿ? ಸಂಕೀರ್ಣ ಸಂಖ್ಯೆಗಳಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಉದಾಹರಣೆಗೆ ನಾಲ್ಕು ಪ್ಲಸ್ ನಾಲ್ಕು Y minus two three Y, ಹೀಗೆ ಈ ಮುಂತಾದ ಈ ರೂಪದೊಳಗಿರ್ತಾವಲ್ಲ, ಅಂತ ರೂಪದೊಳಗುವಂತ ಸಂಖ್ಯೆಗಳನ್ನ ನಾವ್ ಯಾವ ಸಂಖ್ಯೆ ಅಂತ ಕರಿತೀವಿ? ಸಂಕೀರ್ಣ ಸಂಖ್ಯೆಗಳಂತೇಳಿ ಕರಿತೀವಿ. ಇಷ್ಟು ವಿದ್ಯಾರ್ಥಿಗಳೇ ಸಂಖ್ಯೆಗಳ ಅಂದ್ರೆ ಏನು, ಆ ಸಂಖ್ಯಾ ಪದ್ಧತಿಯಲ್ಲಿ ಬರುವಂತ ವಿಧಗಳ ಬಗ್ಗೆ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡಲಾಗಿದೆ. ಮುಂದಿನ ಅವಧಿಯಲ್ಲಿ ಮತ್ತೊಂದು ಹೊಸ ಟಾಪಿಕ್ ಬಗ್ಗೆ ಚರ್ಚೆ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದೆ. ಇಲ್ಲಿಯ ತನಕ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲ ಅಭ್ಯರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.